ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ವಿಧಾನಸಭಾ ಮತಕ್ಷೇತ್ರದ ಮಾಜಿ Burujinaroppa ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ, ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಹಿರಿಯೂರು ಮಂಡಳ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಸರಿಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬಂದಿರುವಂತಹ ಹಾಗೂ ಮಾಜಿ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಮುಂಬರುವ ಒಂದು ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ಪ್ರಬಲ ಆಕಾಂಕ್ಷಿ ಕೂಡ ಆದಂತಹ ಸನ್ಮಾನ್ಯ ಶ್ರೀ ಕೆ ದ್ಯಾಮಣ್ಣ ದ್ಯಾಮೇಗೌಡರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಮೊಟ್ಟ ಮೊದಲನೇದಾಗಿ ನಿಮ್ಮ ಒಂದು ರಾಜಕೀಯ ವಿಚಾರಗಳು ಮಾತಾಡೋಕ್ಕಿಂತ ಮುಂಚೆ ಒಂದು ಕಿರು ಪರಿಚಯವನ್ನು ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ.
ನನ್ನ ಹೆಸರು ದ್ಯಾಮಣ್ಣ ಅಂತೇಳಿ, ನಮ್ಮ ತಂದೆಯರ ಹೆಸರು ಕೆಂಚಪ್ಪ ಅಂತ, ನಮ್ಮ ಬ್ರದರ್ ಹೆಸರು ರಾಜು ಅಂತ ಇದ್ರು.
ಹ್ಮ್
ಮತ್ತೆ ಅವರು ಇವಾಗ ಅವರಿಲ್ಲ ಸದ್ಯಕ್ಕೆ ನಮ್ಮ ಜೊತೆ, ಹಾಗೆ ಅವರು ಡೆತ್ ಆಗಿದ್ದಾರೆ.
ಹ್ಮ್ ಹ್ಮ್
ಅವರು ನಮ್ಮ ತಂದೆಯರು ಸಹಜವಾಗಿ ರಾಜಕಾರಣಿಗಳು, ತಾಲೂಕು ಮಟ್ಟದಲ್ಲಿ ಬಿ ಎಲ್ ಗೌಡ್ರು ಅಂತೇಳಿ ಎಕ್ಸ್ ಮಿನಿಸ್ಟರ್, ಅವ್ರು ಅವ್ರ ಒಡನಾಡಿ ಕೂಡ.
ಹ್ಮ್ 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 ಹ್ಮ್
ಹಿಂದೆ ನಾಲ್ಕು ಬಾರಿ ಗ್ರೂಪ್ ಪಂಚಾಯತ್ ಒಳಗೆ ನಾಲ್ಕು ಬಾರಿ ಸತತವಾಗಿ ಚುನಾಯಿತರಾಗಿ ಸೇವೆಯನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ನಮ್ಮಣ್ಣವರು ರಾಜು ಅಂತೇಳಿ ಅವರು ಸೊಸೈಟಿ ಮೆಂಬರ್ ಆಗ್ತಾರೆ ಸ್ಟಾರ್ಟಿಂಗ್. ಅದಾಗಿ ಒಂದು ಸಿಕ್ಸ್ ಮಂತಿಗೆ ನನ್ನ ಸೊಸೈಟಿ ಬೇಡ ಅಂತೇಳಿ ಸುಮ್ಮನೆ ಆಗ್ತಾರೆ. ಅಷ್ಟರೊಳಗೆ ತಾಲೂಕ್ ಪಂಚಾಯತಿ ಬರುತ್ತೆ. ಆ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ಸಿಂದ ಅಭ್ಯರ್ಥಿಯಾಗಿ ಜಯಗಳಿಸ್ತಾರೆ. ಎರಡ್ ಸಾವಿರದ ಐದರಿಂದ ಹತ್ತು ಹತ್ತರಲ್ಲಿ ನಮ್ಮಣ್ಣ ಇನ್ನು ಅಧಿಕಾರದಲ್ಲಿದ್ದಂಗೆ ಇನ್ನು ನಾಲ್ಕು ತಿಂಗಳು ಸುಮಾರು ಅಧಿಕಾರ ಇತ್ತು, ಅವರು ಡೆತ್ ಆಗ್ತಾರೆ. ನಾನು ಅವಾಗಲೇ ನಮ್ಮಣ್ಣರ ಅಧಿಕಾರದಲ್ಲಿ ತಾಲೂಕ್ ಪಂಚಾಯತಿ ಮೆಂಬರ್ ಇದ್ದಾಗಲೇ ನಾನು ಅಲ್ಲೇ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನಾನಾಗಿ ಸುಮಾರು ಒಂದು ವರ್ಷಕ್ಕೆ ಬಂದು ಗ್ರಾಮ ಪಂಚಾಯತ್ ಮೆಂಬರ್ ಆಗಿ ಒಂದು ಸಿಕ್ಸ್ ಮಂತ್ಗೆ ಅವ್ರು ಡೆತ್ ಆಗಿ. ಆ ಸಂದರ್ಭದಲ್ಲಿ ನಮ್ಮಣ್ಣರು ಡೆತ್ ಆದ್ಮೇಲೆ ಒಂದು ಸಿಕ್ಸ್ ಮಂತ್ಗೆ ಚುನಾವಣೆ ಬಂತು, ಜಿಲ್ಲಾ ಪಂಚಾಯತಿ ಬಂತು. ಆ ಸಂದರ್ಭದಲ್ಲಿ ನನಗೆ ನನ್ನ ಸ್ನೇಹಿತರು ಮತ್ತು ನನ್ನ ಹಿತೈಷಿಗಳು, ಹಿರಿಯರು ಬಹಳಷ್ಟು ಜನ, ಇಲ್ಲ ನಿಮ್ಮ ಫ್ಯಾಮಿಲಿ ಹೆಸರಿದೆ, ನಿಮ್ಮ ಅಣ್ಣರ ಹೆಸರಿದೆ, ನಿಮ್ಮ ತಂದೆಯ ಹೆಸರಿದೆ, ನಿಮ್ಮ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತೇಳಿ ಬಹಳಷ್ಟು ಒತ್ತಾಯ ಮಾಡಿದರು. ಆ ಒತ್ತಾಯ ಮಾಡೋ ಸಂದರ್ಭದಲ್ಲಿ ಆಯ್ತು ನಿಲ್ಲೋಣ ಅಂತೇಳಿ ಯೋಚನೆ ಮಾಡ್ಬೇಕಾದ್ರೆ ನಾನು ತುಂಬಾ ಆರ್ಥಿಕ ಪರಿಸ್ಥಿತಿಯಲ್ಲಿ ತುಂಬಾ ಕಷ್ಟದಲ್ಲಿದ್ದೆ. ಆದರೂ ಜನ ಬಿಡ್ಲಿಲ್ಲ, ಇಲ್ಲ ನಿಂತ್ಕೊಳ್ಬೇಕಂತ ಒತ್ತಾಯ ಮಾಡಿದಾಗ ಸಹಜವಾಗಿ ಅವಾಗ ಕಾಂಗ್ರೆಸ್ಸಿಂದ ಟಿಕೆಟ್ ಕೇಳೋಕ್ಕೆ ನಾನು ಕೇಳಿದೆ, ಅಲ್ಲಿ ಆಗಲ್ಲ ಅಂತ ಪರಿಸ್ಥಿತಿ ಬಂದಾಗ ಅವಾಗ ಚಿತ್ರದುರ್ಗ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಶಾಸಕರಾದಂಥ ಎಸ್ ಕೆ ಬಸವರಾಜನ್ ಅವರು ಮತ್ತೆ ನಮ್ಮ ಇವಾಗ ಏನು ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದಂಥ ಸುಧಾಕರ್ ಅವರು ಅವಾಗ ಸದ್ಯಕ್ಕೆ ಜೆ ಡಿ ಎಸ್ ಮತ್ತೆ ಅಲ್ಲ ಸಾರಿ ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಟಿಕೆಟ್ ಕೊಡೋದ್ರಲ್ಲಿ ಟಿಕೆಟ್ ಕೊಡಿಸೋದ್ರಲ್ಲಿ ಸುಧಾಕರ್ ಅವರು ಬಹಳ ಶ್ರಮ ಪಟ್ಟಿದ್ರು. ಆ ಸಂದರ್ಭದಲ್ಲಿ ನನಗೆ ಕೂಡ ಸುಧಾಕರ್ ಅವರು ಮತ್ತೆ ಎಸ್ ಕೆ ಬಸವರಾಜನ್ ಸಾಹೇಬರು ಇಬ್ರು ಸೇರಿ ನನಗೆ ಬಿ ಫಾರ್ಮ್ ಕೊಟ್ಟರು. ಅವತ್ತು ನನಗೆ ಓಡಾಟ ಮಾಡೋಕ್ಕೆ ಮತ್ತೆ ಸಹಜವಾಗಿ ನಾನು ಜಿಲ್ಲಾ ಪಂಚಾಯತಿನ ಚುನಾವಣೆಯಲ್ಲಿ ಕೆಲವಾರು ಹಳ್ಳಿಗಳಿಗೆ ಬಂದು ಪ್ರಚಾರ ಮಾಡಿ ಹೋದ್ರು ಸುಧಾಕರ್ ಅವರು. ಹಾಗಾಗಿ ಅವ್ರನ್ನ ನಾನು ಅವ್ರು ಯಾವುದೇ ಪಾರ್ಟಿಯಾಗಿದ್ದರೂ ರಾಜಕೀಯದಲ್ಲಿ ವಿರೋಧಿಗಳೇ ಹೊರತು ವೈಯಕ್ತಿಕವಾಗಿ ವಿರೋಧಿಗಳಲ್ಲ. ಹಾಗಾಗಿ ಅವ್ರು ನನ್ನ ರಾಜಕೀಯ ಗುರುಗಳು ಸುಧಾಕರ್ ಅವರು. ಹಾಗಾಗಿ ಇವತ್ತು ಮತ್ತೆ ನಾನು ಅದಾದ್ಮೇಲೆ ನಾನು ಸಂದರ್ಭ ಅವತ್ತಿನ ಸಂದರ್ಭಕ್ಕೆ ನಾನು ಪಾರ್ಟಿ ಬಿಡ್ಬೇಕಾಗಿ ಬಂತು. ಎರಡ್ ಸಾವಿರದ ಹದಿಮೂರರಲ್ಲಿ ಸುಧಾಕರ್ ಅವ್ರ ಜೊತೆ ಇದ್ದೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಉಪಾಧ್ಯಕ್ಷ ಆಗಿ. ಅವಾಗ ನಾನೇ ಮುಂದೆ ನಿಂತ್ಕೊಂಡು ಮುಂದಾಳತ್ವದಲ್ಲಿ ನಮ್ಮ ಭಾಗದಲ್ಲೆಲ್ಲ ಓಡಾಡ್ಕೊಂಡು ಎಲ್ಲ ಭಾಗದಲ್ಲೂ ಓಡಾಡ್ತಿದ್ದೆ, ಬಟ್ ವಿಶೇಷವಾಗಿ ನಮ್ಮ ಭಾಗದಲ್ಲೆಲ್ಲ ಓಡಾಡ್ಕೊಂಡಿದ್ವಿ.
ಸಂದರ್ಭ.
ಸರ್, ತಾವು ಜಿಲ್ಲಾ ಪಂಚಾಯತಿಯ ಸದಸ್ಯರಾಗಿ ಮಾಜಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರ. ಆ ಸಂದರ್ಭದಲ್ಲಿ ನಿಮ್ಮ ಒಂದು ಟೋಟಲಿ ಚಿತ್ರದುರ್ಗ ಜಿಲ್ಲೆದಾದ್ಯಂತಹ ಉಪಾಧ್ಯಕ್ಷರಾಗಿ ಯಾವ ರೀತಿ ಸೇವೆಯನ್ನು ಮಾಡಿದ್ದೀರಾ ಸರ್ ನೀವು ಅಭಿವೃದ್ಧಿಯ ಪರ?
ಹೆಚ್ಚಿನದಾಗಿ ಅವತ್ತು ಸಿಕ್ಕಾಪಟ್ಟೆ ಕುಡಿಯೋ ನೀರಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಇತ್ತು.
ಹ್ಮ್
ನಾವು ಯಾವುದೇ ಮೀಟಿಂಗ್ಗಳಿಗೆ ಹೋದಾಗ ಕುಡಿಯೋ ನೀರಿಗೆ ಫಸ್ಟ್ನೇ ಆದ್ಯತೆ ಕೊಡ್ತಿದ್ವಿ. ಯಾಕಂದ್ರೆ ಅತ್ಯಂತ ಅವಶ್ಯಕತೆವಾದ ಒಂದು ಮನುಷ್ಯನಿಗೆ ನೀರು, ಆ ನೀರಿಗೆ ಏನ್ ಬೇಕೋ ಅವತ್ತು ತುಂಬಾ ಹಳ್ಳಿಗಳಲ್ಲಿ ಎರಡು ಮೂರು ಬೋರು, ಈ ಜಿಲ್ಲಾದ್ಯಂತ ಸುಮಾರು ಒಂದು ಸುಮಾರು ಅಂದ್ರೆ ಒಂದು ಮೂರು ಮೂರರಿಂದ ನಾಲ್ಕು ಸಾವಿರ ಬೋರ್ಗಳು ಕೊಡಿದ್ದಾರೆ. ಯಾಕಂದ್ರೆ ನಮ್ಗೆ ಅಂಕಿ ಅಂಶ ಪ್ರಕಾರ ಅವಾಗ ನಾವು ಮೀಟಿಂಗ್ ಮಾಡ್ಬೇಕಾದ್ರೆ ಜಿಲ್ಲಾ ಪಂಚಾಯತ್ ಒಳಗೆ ಕೆ ಡಿ ಪಿಯಲ್ಲಿ ಕೊಡೋರು ವರದಿ ಅಷ್ಟು ಬೋರ್ಗಳನ್ನ ಕೊರೆದು ಬಿಟ್ರು. ಬಹಳ ನೀರಿನ ಸಮಸ್ಯೆ, ಹೆಚ್ಚಿನದಾಗಿ ನೀರಿನ ಸಮಸ್ಯೆ ಇದ್ದಾಗ ನೀರಿಗೆ ವಿಶೇಷವಾಗಿ ಹ್ಮ್ ಕುಡಿಯೋ ನೀರಿಗೆ ವಿಶೇಷವಾಗಿ ಆದ್ಯತೆಯನ್ನು ಕೊಡ್ತಾ ಇದ್ವಿ. ಮತ್ತೆ ಹಾಸ್ಪಿಟ್ಲು ಹೆಚ್ಚಿನದಾಗಿ ಎಲ್ಲಿ ಹಾಸ್ಪಿಟ್ಲ್ ಇಲ್ಲ, ಅಲ್ಲಿ ಡಾಕ್ಟರ್ ಇಲ್ಲ ಅಂತ ಅಲ್ಲಿ ಡಾಕ್ಟರ್ ಸಮಸ್ಯೆ, ಯಾರನ್ನಾದ್ರೂ ಪ್ರೈವೇಟ್ನನ್ನಾದ್ರೂ ಹಾಕಿ ವಾರದಲ್ಲಿ ಮೂರು ದಿನ ಡೆಪ್ಯುಟೇಷನ್ ಇನ್ನೊಂದು ಹಾಸ್ಪಿಟ್ಲಿಗೆ ಕೊಡೋದು. ಹೆಚ್ಚಿನದಾಗಿ ಕುಡಿಯೋ ನೀರು ಮತ್ತೆ ಹಾಸ್ಪಿಟ್ಲು, ನಮ್ಮ ಏನು ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಬರ್ತಕ್ಕಂತ ಇದನ್ನ ವಿಶೇಷವಾಗಿ ಕುಡಿಯೋ ನೀರು, ಹಾಸ್ಪಿಟ್ಲು ಅದಕ್ಕೆ ಆದ್ಯತೆ ಜಾಸ್ತಿ ಕೊಡ್ತೀವಿ. ವಿಶೇಷವಾಗಿ ಬಡವ್ರ ಮಕ್ಕಳು ಓದಂತ ಅಂಗನವಾಡಿ ಅವು ಕೂಡ ವಿಶೇಷವಾಗಿ ನನಗೆ ಗೊತ್ತಿರುತ್ತೆ ಸಾಮಾಜಿಕವಾಗಿ ಒಬ್ಬ ಶ್ರೀಮಂತರ ಮಕ್ಕಳು ಎಲ್ಲಿ ಓದ್ತಾರೆ ಏನು ಅಂತ. ಹಾಗಾಗಿ ವಿಶೇಷವಾಗಿ ಬಡವ್ರ ಮಕ್ಕಳು ಓದಂತ ಒಂದು ಶಾಲೆಗೆ ಅನುದಾನ ಕೊಡುವಂತ ಕೆಲಸ ಮಾಡ್ತಿದ್ವಿ. ಆಮೇಲೆ ಯಾವುದೇ ಒಂದು ಸರ್ಕಾರಿ ಶಾಲೆ ಏನಾದರೂ ಮಳೆ ಬಂದು ಸೋರ್ತಾ ಇದ್ರೆ ಅದಕ್ಕೆ ಅಟ್ಲೀಸ್ಟ್ ಎಂಚಿದ್ದು, ಇಂಚಿನ ಕಾಲದಲ್ಲೆಲ್ಲ ಎಂಚು ಬರೋವು, ಅವನ್ ತಗ್ಸಿ ಶೀಟ್ ಆಗೋ ವ್ಯವಸ್ಥೆ, ಮತ್ತೆ ಬಡವರು ಆದಂತ ಮಕ್ಕಳು ಸ್ಕೂಲ್ ಚೆನ್ನಾಗಿರ್ಲಿ, ಮಳೆ ಬಂದ್ರೆ ಏನಾದ್ರೂ ಅನಾಹುತಗಳಾಗಬಾರ್ದು ಅಂತ ಹೆಚ್ಚಿನದಾಗಿ ಸರ್ಕಾರಿ ಶಾಲೆಗೆ ಸರ್ಕಾರಿ ಶಾಲೆಗಳಿಗೆ ಒಂದು ಶೀಟ್ ಹಾಕೋ ವ್ಯವಸ್ಥೆ, ಮತ್ತೆ ನಮ್ ಬರ್ತಕ್ಕಂತ ರಿಪೇರಿ ವ್ಯವಸ್ಥೆ ಏನಿದೆ ಅವನ್ನೆಲ್ಲ ಮಾಡ್ತಾ ಇದ್ವಿ. ಬಟ್ ನಮ್ಗೆ ಆಕ್ಚುಲಿ ಬಿಲ್ಡಿಂಗ್ಗಳು ಜಿಲ್ಲಾ ಪಂಚಾಯತಿ ಲೆವೆಲ್ಗೆ ಒಂದೋ ಎರಡೋ ಕೊಡೋರು. ನಾನು ಒಂದೋ ಎರಡೋ ಈಗ ಸಾಲ್ಟೇಜ್ ಐವತ್ತಳ್ಳೊಳಗೆಲ್ಲ ಒಂದು ಬಿಲ್ಡಿಂಗ್ ಕೊಟ್ರೆ ಎಲ್ಲಾಗುತ್ತೆ. ಹಾಗಾಗಿ ಸ್ವಲ್ಪ ಹೆಚ್ಚಿನದಾಗಿ ರಿಪೇರಿಗಳಿಗೆ ಒತ್ತು ಕೊಟ್ಕೊಂಡು ಈ ಸರ್ಕಾರಿ ಶಾಲೆಗಳಿಗೆ ಒತ್ತು ಕೊಡ್ತಾ ಇದ್ವಿ. ಕುಡಿಯೋ ನೀರು, ಶಿಕ್ಷಣ ಮತ್ತೆ ಎಜುಕೇಶನ್.
ಸರ್, ಮತ್ತೆ ನಿಮ್ಮ ಭಾಗದಲ್ಲಿ ಇರುವಂತ ರೈತರಿಗೆ ನಿಮ್ಮ ಕಡೆಯಿಂದ ಆಗಿರುವಂತ ಅನುಕೂಲಗಳು ಮತ್ತೆ ಏನೆಲ್ಲ ಅವರು ಅಭಿವೃದ್ಧಿ ಪರ ಕೆಲಸ ಆಗಿದೆ ಸರ್?
ರೈತರಿಗೆ ಕೃಷಿ ಇಲಾಖೆಯಲ್ಲಿ ಬರ್ತಕ್ಕಂತ ಏನು ಇವತ್ತು ಮಡಿಕೆ ಇರ್ಬೋದು, ಕುಂಟೆ ಇರ್ಬೋದು, ಯಾವುದು ಎಸ್ ಸಿ ಎಸ್ ಟಿಗೆ ವಿಶೇಷವಾಗಿ ಸೌಲಭ್ಯ ಸಿಗ್ತದೋ ಅದನ್ನ ತಿಳುವಳಿಕೆ ಹೇಳಿ, ಇಲ್ಲ ನಿಮ್ಗೆ ಕೃಷಿ ಇಲಾಖೆಯಲ್ಲಿ ಎಸ್ ಸಿ ಎಸ್ ಟಿಗೆ ನಿಮ್ಗೆ ಕಡಿಮೆ ಇದ್ರಲ್ಲಿ ಸಿಗುತ್ತೆ, ನಿಮ್ ರೆಕಾರ್ಡ್ಸ್ ಜೊತೆ ಮಾಡ್ಕೊಳ್ಳಿ ಅಂತೇಳಿ ನಾನೇ ಅವ್ರನ್ನ ಖುದ್ದಾಗಿ ಆಫೀಸಿಗೆ ಕರ್ಕೊಂಡು ಹೋಗ್ತಿದ್ದೆ. ನಾನು ಯಾವುದೇ ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರು, ಜಿಲ್ಲಾ ಪಂಚಾಯತ್ ವೈಸ್ ಪ್ರೆಸಿಡೆಂಟ್ ಅಂತ ಫೋನ್ ಮಾಡಿ ಹೇಳ್ತೇನೆ. ಖುದ್ದಾಗಿ ಅವ್ರನ್ನ ಒಂದು ಕೃಷಿ ಇಲಾಖೆಗೆ ಕರ್ಕೊಂಡೋಗಿ ರೈತರಿಗೆ ಸಿಗೋ ವಸ್ತುಗಳನ್ನ, ಆಮೇಲೆ ನಮ್ಮಲ್ಲಿ ಇಲ್ಲೇ ರೈತ ಸಂಪರ್ಕ ಕೇಂದ್ರ ಅಂತ ಇರುತ್ತೆ, ಅಲ್ಲಿ ಸಿಗ್ತಕ್ಕಂಥ ವಿಶೇಷವಾಗಿ ಯಾವ್ದಾದ್ರು ಬೀಜ ಗೀಜ ಇದ್ರೆ ಬಂದ್ರೆ ಫ್ರೀ ಬಂದ್ರೆ ರೈತರಿಗೆ ಕೈಲಾದಷ್ಟು ಮಟ್ಟಿಗೆ ರೈತರಿಗೆ ಸಹಾಯ ಮಾಡಿ.
ಹ್ಮ್ ಹ್ಮ್ ಸರ್, ತಾವು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಮಾಜಿ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರ. ಆ ಸಂದರ್ಭದಲ್ಲಿ ಆ ಒಂದು ಅಧಿಕಾರ ಅವಧಿಯಲ್ಲಿ ಏನೆಲ್ಲ ಅನುಕೂಲ ಆಗಿದೆ ಸರ್?
ಅದು ನಾನು ಸುಮಾರು ಒಂದು ಒಂದು ವರ್ಷದ ಮೇಲೆ ಒಂದು ಎರಡು ತಿಂಗಳೇನೋ ಡಿ ಸಿ ಸಿ ಬ್ಯಾಂಕ್ ಸದಸ್ಯರಾಗಿದ್ದೆ, ಡೈರೆಕ್ಟರ್ ಆಗಿದ್ದೆ.
ಹ್ಮ್
ಮತ್ತೆ ಅಲ್ಲಿ ಬರ್ತಕ್ಕಂಥ ರೈತರಿಗೆ ವಿಶೇಷವಾಗಿ ನಾವೇನು ಬೆಳೆ ಬೆಳೆಯೋಕ್ಕೆ ಸಾಲಗಳಂತ ಕೊಡೋರು ಈ ಸೊಸೈಟಿ ಮುಖಾಂತರ ಕೊಡ್ತಾರೆ.
ಹ್ಮ್ ಹ್ಮ್
ಅಂಡರ್ ಡಿ ಸಿ ಬ್ಯಾಂಕ್ ಅಂಡರಲ್ಲಿ ಬರ್ತಕ್ಕಂಥ ಸೊಸೈಟಿಗಳಲ್ಲಿ ರೈತರಿಗೆ ಬಂದವ್ರಿಗೆ ಕೇಳ್ಕೊಂಡು ಬಂದವ್ರಿಗೆ ಸಾರ್ ಅವಶ್ಯಕತೆ ಇದೆ, ನಾವು ಒಳ್ಳೆ ವ್ಯವಸಾಯ ಮಾಡ್ತೀವಿ ಅಂದರೆ ಮೊಹಮ್ಮದ್ ಶರೀಫ್ ಅಂತೇಳಿ ಡಿ ಸಿ ಬ್ಯಾಂಕ್ ವ್ಯವಸ್ಥಾಪಕರಿದ್ರು, ಎಮ್ ಡಿ ಅವರಿದ್ರು.
ಹ್ಮ್ ಹ್ಮ್
ಅವ್ರಿಗೆ ಹೇಳಿ ಸರ್ ನಮ್ಮ ಭಾಗದ ರೈತರು
ಹ್ಮ್ ಹ್ಮ್
ಕೊಡ್ಬೇಕು ಸರ್, ತುಂಬ ಚೆನ್ನಾಗಿ ನಡ್ಕೊಳ್ತಾರೆ, ವ್ಯವಹಾರದಲ್ಲಿ ಒಳ್ಳೆ ಬೆಳೆ ಬೆಳೀತಾರೆ, ಕೊಡಬೇಕು ಅಂತೇಳಿ ಹೇಳಿದಾಗ ಅವ್ರು ಭಾಳ ಚೆನ್ನಾಗಿ ಸ್ಪಂದಿಸಿದ್ರು.
ಹ್ಮ್
ನನಗೆ ಒಬ್ಬ ಏನು ಡೈರೆಕ್ಟರ್ಗೆ ಸ್ಪಂದಿಸ್ಬೇಕು, ನಾನು ಹೆಚ್ಚಿನ ರೀತಿಯಲ್ಲಿ ವ್ಯವಸಾಯ ಮಾಡೋರಿಗೆ ಆದ್ಯತೆ ಜಾಸ್ತಿ ಕೊಡ್ತಾ ಇದ್ದೆ. ಸಾಲ ಕೊಡ್ತೀನಿ, ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಜನಗಳಿಗೆ ಸಾಲ ಕೊಡ್ತೀನಿ.
ಸರ್, ತಮ್ಮದೇ ಆದಂತ ಒಂದು ವೈಯಕ್ತಿಕ ವರ್ಚಸ್ಸು, ವೈಯಕ್ತಿಕ ಸಮಾಜ ಸೇವೆಗಳು ಒಂದು ಇಪ್ಪತ್ತು ವರ್ಷದಿಂದ ಇದೆ.
ಯಾವ ಅಣ್ಣ
ಜನರಿಗೆ ಯಾವ ರೀತಿ ಕರೋನಾ ಅಂತ ಮಹಾಮಾರಿ ಇದ್ದಂತ ಸಂದರ್ಭದಲ್ಲೂ ಕೂಡ ಮತ್ತೆ ಇಪ್ಪತ್ತು ವರ್ಷದ ನಿಮ್ಮ ಒಂದು ಸಮಾಜ ಸೇವೆ ಯಾವ ರೀತಿ ಮತ್ತೆ ಏನೇನೆಲ್ಲ ಕೊಡುಗೆ ಇದೆ ಸರ್ ಜನರಿಗೆ?
ಸಮಾಜ ಸೇವೆ ಅಂದ್ರೆ ನಮ್ಮ ತಂದೆಯರ ಕಾಲದಕ್ಕೆಲ್ಲ ನಾವು ಸಮಾಜ ಸೇವೆ ಮಾಡ್ತೀವಿ. ನಮ್ಮ ತಂದೆ, ನಮ್ಮ ಅಣ್ಣ, ನಾನು ಸರ್ವಿಸ್ ಮಾಡ್ಕೊಂಡೇ ಬಂದ್ವಿ.
ಹ್ಮ್ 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 ಹ್ಮ್
ನಮಗೆ ನಮ್ಮ ಭಾಗದಲ್ಲಿ ನಮ್ಮ ಸಮಾಜದ ಒಟ್ಟು ಕಡಿಮೆ ಇದ್ರು ಕೂಡ ನಾವೆಲ್ಲ ನಮ್ಮ ಸಮಾಜದ ರೀತಿನೇ ನಮ್ಮ ಅಣ್ಣ ತಮ್ಮಗಳ ರೀತಿನೇ ನೋಡ್ಕೊಂಡಿದ್ವಿ. ಮತ್ತೆ ಕೈಲಾದಷ್ಟು ಸಹಾಯನೂ ಮಾಡಿದ್ವಿ. ಯಾವುದೇ ವಿಚಾರ ಆಗಲಿ, ಇಂಥ ವಿಚಾರ ಅಲ್ಲ, ಯಾವುದೇ ವಿಚಾರ ಬಂದರೂ ಕಷ್ಟ ಸುಖದಲ್ಲಿ ಹಾಸ್ಪಿಟ್ಲ್ ಇರ್ಬೋದು, ನಾನೇ ಖುದ್ದಾಗಿ ಯಾರನ್ನ ರಾತ್ರಿ ರಾತ್ರಿ ಹನ್ನೆರಡು ಗಂಟೆಗೆ ಚೆನ್ನಾಗಿಲ್ಲ ಅಂದ್ರೆ ಖುದ್ದಾಗಿ ನಾ ಈ ಚಿತ್ರದುರ್ಗ ಇರ್ಬೋದು, ಹಿರಿಯೂರು ಇರ್ಬೋದು, ಹಾಸ್ಪಿಟ್ಲಿಗೆ ನಾನೇ ಖುದ್ದಾಗಿ ನಾನು ಡ್ರೈವಿಂಗ್ ಡ್ರೈವರ್ ಇಲ್ಲ ಮನೇಲಿದ್ದಾನಂದ್ರೆ ನಾನೇ ಖುದ್ದಾಗಿ ಡ್ರೈವಿಂಗ್ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಂಥ ನಿದರ್ಶನಗಳಿದ್ದಾವೆ.
ಹ್ಮ್ ಹ್ಮ್
ಹಾಗಾಗಿ ಸೇವೆ ಮಾಡ್ಕೊಂಡು ಬಂದೇ ಇದೀವಿ. ಕರೋನಾ ಸಂದರ್ಭದಲ್ಲಿ ಕೂಡ ಮಾಸ್ಕ್ಗಳು ಕೈಲಾದಷ್ಟು ಮಟ್ಟಿಗೆ ನಮ್ಗೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ಕೊಡೋಂಥ ವ್ಯವಸ್ಥೆ ಮಾಡಿದ್ವಿ.
ಹ್ಮ್ ಹ್ಮ್ ಸರ್, ತಾವು ಭಾರತೀಯ ಜನತಾ ಪಕ್ಷದಲ್ಲಿ ಈಗ ಆಲ್ಮೋಸ್ಟ್ ನಿಷ್ಠಾವಂತ ಕಾರ್ಯಕರ್ತನಾಗಿ ತಾವು ಮಾಜಿ ಒಂದು ಮಂಡಳ ಅಧ್ಯಕ್ಷರು ಕೂಡ ಆಗಿ ಸೇವೆಯನ್ನು ಸಲ್ಲಿಸಿದ್ರ.
ಹ್ಮ್
ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ ಸರ್ ನಿಮ್ಮ ಭಾಗದಲ್ಲಿ?
ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ಪೂರ್ಣಿಮಾ ಶ್ರೀನಿವಾಸ್ ಅವರು ಜಯಗಳಿಸಿದ್ರು.
ಹ್ಮ್
ನಾನು ತಳಮಟ್ಟದ ಸಂಘಟನೆ ಮಾಡ್ತಿದ್ದೆ.
ಹ್ಮ್
ಈಗ ಪೂರ್ಣಿಮಾ ಶ್ರೀನಿವಾಸ್ ಅವರು ಗೊಲ್ಲ ಸಮುದಾಯದವರಾಗಿದ್ರು. ಅವ್ರ ಜೊತೆಗೆ ಯಾವ ಸಮಾಜ ಕೋರ್ಡಿನೇಟ್ ಆಗಬೇಕು, ತಳಮಟ್ಟದಿಂದ ಸಂಘಟನೆ ಮಾಡ್ರೆ ಯಾವ ಸಣ್ಣ ಪುಟ್ಟ ಕಮ್ಯುನಿಟಿನ ಅವ್ರ ಜೊತೆಗೆ ಹ್ಮ್ ಹೊಂದಾಣಿಕೊಂಡು ಹೋಗೋಂಥದ್ದು ಮತ್ತೆ ಅವ್ರ ಜೊತೆಗೆ ಗುರ್ಸ್ಕೊಳ್ಳೋಂಥ ಕೆಲಸನ ಹೆಚ್ಚಿನದಾಗಿ ನಾನು ಮಾಡ್ತಾ ಇದ್ದೆ.
ಹ್ಮ್
ಹೆಚ್ಚಿನದಾಗಿ ಅವ್ರ ಗೆಳೆಯೋದ್ರಲ್ಲಿ ನಂದು ಒಂದು ಪ್ರಾಮುಖ್ಯತೆದ ಒಂದು ಕೆಲಸ ಇದೆ. ನಾನು ಕೂಡ ಸಣ್ಣ ಪುಟ್ಟ ಸಮುದಾಯಗಳನ್ನ ಗುರುತಿಸಿ ಅವ್ರ ಜೊತೆ ಸೇರ್ಪಡೆ ಮಾಡಿಸ್ತಿದ್ದೆ.
ಹ್ಮ್
ಮತ್ತೆ ಇತಿಹಾಸದಲ್ಲಿ, ಹಿರಿಯೂರು ಇತಿಹಾಸದಲ್ಲಿ ಬಿಜೆಪಿ ಗೆದ್ದ ನಿದರ್ಶನ ಇರಲಿಲ್ಲ. ಹಾಗಾಗಿ ಕೋಡಿಶ ಕೋರ್ಡಿನೇಷನ್ ಕೂಡ ತುಂಬಾ ಚೆನ್ನಾಗಿತ್ತು.
ಹ್ಮ್
ಕ್ಯಾಂಡಿಡೇಟು ಗೊಲ್ಲ ಸಮುದಾಯದವರಿದ್ರು, ನಾನು ಪಕ್ಷದ ಅಧ್ಯಕ್ಷ ಒಬ್ಬ ಒಕ್ಕಲಿಗ ಸಮುದಾಯದವನಿದ್ದೆ.
ಹ್ಮ್
ಕೋರ್ಡಿನೇಷನ್ ಬಹಳ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಹಾಗಾಗಿ ಆ ಕೋರ್ಡಿನೇಷನ್ ಮುಖಾಂತರ ಜನ ಒಂದು ಗೆಸ್ ಮಾಡ್ತಿರ್ತಾರೆ, ಏ ನೋಡಪ್ಪ ಒಂದೇ ಸಮಾಜದವರು ಎಲ್ಲ ಅವರೇ ಅವರೇ ಇದ್ದಾರೆ ಅನ್ನೋ ಭಾವನೆ ಬರ್ದಂಗೆ ಒಳ್ಳೆ ನನ್ನ ಪಕ್ಷದ ಅಧ್ಯಕ್ಷ ಆದಾಗ ಯುವ ಮೋರ್ಚಾ ಇರ್ಬೋದು, ಮತ್ತೆ ಏನು ಇವಾಗ S C Morcha, S T Morcha ಎಲ್ಲ ಸಮಾಜದವ್ರಿಗೆ ಆದ್ಯತೆ ಕೊಟ್ಕೊಂಡು ಒಳ್ಳೆ ಸಂಘಟನೆ ಮಾಡೋಂಥ ಒಂದು ನನಗೆ ಐಡಿಯಾ ಇತ್ತು.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಅಣ್ಣ ತಾಲೂಕ್ ಪಂಚಾಯತಿ ಮೆಂಬರ್ ಆದಾಗ ನಮ್ದು ಬರ್ತಕ್ಕಂಥ ತಾಲೂಕ್ ಪಂಚಾಯತಿ ಹನ್ನೊಂದು ಊರುಗಳಲ್ಲಿ ನಮ್ಮ ಇದ್ದಿದ್ದು ಒಂದೇ ಊರು ನಮ್ಮ ಸಮಾಜದ.
ಹ್ಮ್
ಹಂಗಾಗಿ ಕೂಡ ಅವತ್ತು ಕೂಡ ನಮ್ಮ ಅಣ್ಣವ್ರು ಗೆಲ್ಲಿಯಕ್ಕೆ ಕಾರಣ ಬೇರೆ ಬೇರೆ ಸಮಾಜದವ್ರು ಸಹಾಯ ಮಾಡಿದಾಗ ನಾವು ಗೆಲ್ಲಿಯಕ್ಕೆ ಸಾಧ್ಯತೆ, ಚುನಾವಣೆಯಲ್ಲಿ ಯಾವುದೋ ಒಂದು ಕಮ್ಯುನಿಟಿಯಿಂದ ಗೆಲ್ಲಿಯಕ್ಕೆ ಸಾಧ್ಯತೆ ಇದೆ.
ಹ್ಮ್.
ಹಾಗಾಗಿ ವಿಶೇಷವಾಗಿ ಪೂರ್ಣಿಮಾ ಶ್ರೀನಿವಾಸ್ ಗೆಲ್ಲಿಯೋದ್ರಲ್ಲಿ ನಮ್ದು ಒಂದು ಪ್ರಮುಖ ಪಾತ್ರ ಐತೆ ಅಂತ ನಾನು ಹೇಳಕ್ ಇಷ್ಟ.
ಸರ್, ಚುನಾವಣೆ ಸಂದರ್ಭಗಳಲ್ಲಿ ಜಾತಿ ರಾಜಕಾರಣ ಅಂತಕ್ಕಂಥದ್ದು ಬಹಳಷ್ಟು ಬರುತ್ತೆ, ಎಲ್ಲ ಭಾಗದಲ್ಲೂ ನಾವು ನೋಡ್ತಾ ಇದ್ದೀವಿ. ಇದು ನಿಮ್ಮ ಒಂದು ಕ್ಷೇತ್ರದಲ್ಲಿ ಯಾವ ರೀತಿ ಇದೆ?
ಹ್ಮ್
ನೀವು ನಿಮ್ಮ ಪ್ರಕಾರ ಜಾತಿ ರಾಜಕಾರಣ ಅಂದ್ರೆ ಏನು ಸರ್?
ಜಾತಿ ಅನ್ನೋದು ಸಹಜವಾಗಿ ಎಲ್ಲಾ ಕಡೆ ಇದೆ, ದೇಶದಲ್ಲಿ ಐತೆ ಜಾತಿ ಅನ್ನೋದು.
ಹ್ಮ್ ಹ್ಮ್
ಬಟ್ ಆದ್ರೆ ಇಲ್ಲಿ ನನ್ನ ಭಾಗದಲ್ಲಿ ವಿಶೇಷವಾಗಿ ನನ್ಗೇನು ನಮ್ಮ ಜಾತಿ ಅನ್ನೋದು ಇರುತ್ತೆ.
ಹ್ಮ್
ಬಟ್ ನಾನು ಎಲ್ಲಾ ಜಾತಿಯರಿಗೆ ಸಹಾಯ ಮಾಡಿದ್ರೆ ನನ್ಗೆ ಎಲ್ಲಾ ಜಾತಿಯರು ಇಷ್ಟಪಡ್ತಾರೆ ಸಹಜವಾಗಿ. ನಾನು ಯಾವುದೇ ನನ್ನ ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗ ಯಾರಿಗೂ ಒಬ್ರು ತೊಂದರೆ ಕೊಟ್ಟಿಲ್ಲ. ಯಾರನ್ನ ಮನೆ ಬಾಗಿಲಿಗೆ ಬಂದ್ರೆ ನನ್ನ ಕೈಲಾದ ಸೇವೆ ಮಾಡಿದ್ದೀನಿ. ಯಾವುದೇ ಒಬ್ರಿಗೆ ನಿಷ್ಠುರ ನಡ್ಕೊಂಡಿಲ್ಲ. ತೀರಾ ನನ್ನೇ ಒಂದ್ ಮಾತಂದ್ರೆ ಬಿಡಪ್ಪ ಅಂತ ದೊಡ್ಡನಾಗ್ಲಿ ಅಂತ ನಾನು ಆ ತರ ಮನುಷ್ಯ ಬದುಕಿರೋದು. ಮತ್ತೆ ನಾನು ಇವಾಗ್ಲೂ ಕೂಡ ಜಿಲ್ಲಾ ಪಂಚಾಯತಿ ಜನರಲ್ ಬಂದ್ರೆ ನಾನು ನಮ್ಮ ಏನು ಇವಾಗ ಎನ್ ಡಿ ಎ ಕಡೆಯಿಂದ ನಾನು ಕೂಡ ಜಾಸ್ತಿ ಎನ್ ಡಿ ಎ ನಮ್ಮಲ್ಲಿ ಎನ್ ಡಿ ಎನೇ ಅಂತ ಫಿಕ್ಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಇದಾವೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಕೂಡ.
ಹ್ಮ್.
ಹಾಗಾಗಿ ಎನ್ ಡಿ ಎ ಕಡೆಯಿಂದ ಅಭ್ಯರ್ಥಿಯ ಆ ಪಕ್ಷ ಅವಕಾಶ ಮಾಡಿಕೊಟ್ರೆ ಸೇವೆ ಮಾಡ್ತಾನಂತ ಗುರುತಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಹ್ಮ್
ಪಕ್ಷ ಏನಾದ್ರೂ ಟಿಕೆಟ್ ಕೊಟ್ಟು ತಾವು ಗೆದ್ರಿ ಅಂತ ಅನ್ಕೊಂಡ್ರೆ ಮುಂದಿನ ಆಲೋಚನೆಗಳು ಅಭಿವೃದ್ಧಿ ಪರ ಏನ್ ಇಟ್ಕೊಂಡಿದ್ದಾರೆ?
ಹ್ಮ್
ಏನು ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ನಿಮ್ಮ ಒಂದು ಐಮಂಗಲ ಕ್ಷೇತ್ರಕ್ಕೆ ಏನೆಲ್ಲ ಇನ್ನೂ ಅಭಿವೃದ್ಧಿ ಪಡಿಸ್ಬೇಕು ಅಂತ ಐಡಿಯಾಗಳು ಇಟ್ಕೊಂಡಿದ್ದಾರೆ?
ಹ್ಮ್ ಹ್ಮ್ ನಾನು ಹೇಳೋದು ನಿಜವಾಗಿ ಹೇಳ್ಬೇಕಂದ್ರೆ ನಮ್ಮ ಆತ್ಮ ನಮ್ಮ ಮನಸ್ಸಿಗೆ ನಿಯತ್ತಾದ ಹೇಳ ಮಾತಾದ್ರೆ ಜಿಲ್ಲಾ ಪಂಚಾಯತಿ ಒಳಗೆ ಏನ್ ಬರುತ್ತೋ ಅಷ್ಟು ಮಾಡಬಲ್ಲೆ ಹೊರತು ದೊಡ್ಡ ವ್ಯಾಪ್ತಿ ಮಟ್ಟದಲ್ಲಿ ಸರ್ಕಾರದ ಮಟ್ಟದಲ್ಲಿ ಆಗಂತ ಕೆಲಸಗಳು ಇಲ್ಲಿ ಶಾಸಕರಿರ್ತಾರೆ ಮತ್ತೆ ಮಂತ್ರಿಗಳಿದ್ದಾರೆ, ಅವ್ರು ಮಾಡ್ತಾರೆ.
ಹ್ಮ್.
ನೂರಕ್ಕೆ ನೂರು ನಾನು ಸುಮ್ಮನೆ ಜನಗಳಿಗೆ ತಬ್ಬಿಬ್ಬಾಗ ಕೆಲಸ ನಾನು ಯಾವತ್ತೂ ಮಾತಾಡೋದಿಲ್ಲ. ಏನ್ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಒಳಗೆ ಬರ್ತಕ್ಕಂಥ ಕೆಲಸಗಳನ್ನ ವಿಶೇಷವಾಗಿ ಜನಗಳ ಮಧ್ಯೆ ಹಳ್ಳಿ ಲೆವೆಲ್ನಾಗ ಓಡೋಂಥ ಗುಣ ಇವತ್ತು ಇಟ್ಕೊಂಡಿದ್ದೀನಿ, ಮುಂದೆ ಇರ್ತೀನಿ. ಪ್ರತಿದಿನ ನಾನು ಹಳ್ಳಿಯಲ್ಲೇ ವಾಸವಾಗಿರೋದ್ರಿಂದ ಪ್ರತಿದಿನ ಐದಾರು ಹಳ್ಳಿ ಟಚ್ ಮಾಡೇ ಮಾಡ್ತೀನಿ. ಸಮಸ್ಯೆಗಳು ಏನಂತ ಗೊತ್ತು, ಬಟ್ ಅಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿ ಒಳಗೆ ಆ ಸಮಸ್ಯೆಗಳಿಗೆ ಬರೋಷ್ಟಂತ ಅನುದಾನ ಸಿಗಲ್ಲ ನಮ್ಮಲ್ಲಿ. ಆ್ಯಕ್ಚುಲಿ ಅದೆಲ್ಲ ಎಮ್ ಎಲ್ ಎ ಸರ್ಕಾರ, ರೂಲಿಂಗ್ ಸರ್ಕಾರ ಯಾವ್ದಿರುತ್ತೋ ಅವರು ಶಾಸಕರು ತರಬೇಕಾದಂಥ ಅವ್ರಿಗೆ ಆದಂಥ ಶಕ್ತಿ ಇರುತ್ತೆ, ತರ್ತಾರೆ.
ಹ್ಮ್.
ನಮ್ಮ ಅದು ನಾನು ಹೇಳೋದು ಸೇವೆ ಮಾಡೋದ್ರಲ್ಲಿ ನೀವು ಏನು ಬರುತ್ತೆ ಇವತ್ತು, ಏನು ಜಿಲ್ಲಾ ಪಂಚಾಯತಿ ಒಳಗೆ ಏನು ಅನುದಾನ ಬರುತ್ತೋ ಅದನ್ನು ಯಾವುದೇ ಎಲ್ಲ ಸಮುದಾಯಗಳಿಗೆ ಆದ್ಯತೆ ಕೊಡ್ತೀನಿ. ಮತ್ತು ಎಲ್ಲ ಊರುಗಳಿಗೂ ಇವತ್ತು ಐದು ಹಳ್ಳಿಗೆ ಸಹಾಯ ಮಾಡಕ್ಕೆ ಬಂದ್ರೆ ನೆಕ್ಸ್ಟ್ ಅವ ಇನ್ನೊಂದು ಐದು ಹಳ್ಳಿ ಕೂಡ ಅಂತ ವ್ಯವಸ್ಥೆ. ಮತ್ತು ಸುಮ್ಮನೆ ಜನಗಳಿಗೆ ನಾವು ಯಾವುದು ಸುಳ್ಳು ಹೇಳಿ ಕಿರೀಟ ಇಟ್ಟು ರಾಜಕಾರಣ ಮಾಡೋ ಅಂಥ ದುರಭ್ಯಾಸ ಇಲ್ಲ. ಜನ ಗುರುತಿಸ್ತಾರೆ. ಸುಮ್ಮನೆ ಸುಳ್ಳು ಹೇಳಿ ರಾಜಕಾರಣ ಮಾಡಿ ಓಟ್ ಹಾಕ್ಸ್ಕೊಳ್ಳೋದ್ಕಿಂತ ನೇರವಾಗಿ ಬರ್ತಕ್ಕಂಥ ಅನುದಾನ ಏನೈತೋ ಅದನ್ನ ಖಂಡಿತವಾಗೂ ಏನಕ್ಕೆ ಬಳಸ್ಬೇಕನ್ನೋದು ನನ್ನ ತಲೆ ಇದೆ. ಆ ಕೇಂದ್ರ ಖಂಡಿತವಾಗಿ ಮಾಡಿ.
ಈ ಒಂದು ಇಪ್ಪತ್ತು ವರ್ಷದ ರಾಜಕಾರಣದಲ್ಲಿ ನಿಮ್ಮನ್ನು ಪ್ರೋತ್ಸಾಹವನ್ನು ಕೊಟ್ಟು ನಿಮಗೆ ಸಪೋರ್ಟ್ ಮಾಡಿದಂತ ವ್ಯಕ್ತಿ ಆದ್ರೆ ಯಾರು ಸರ್?
ಸಹಜವಾಗಿ ನಾನು ಜಿಲ್ಲಾ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ಮತ್ತು ಚಿತ್ರದುರ್ಗದ ಮಾಜಿ ಶಾಸಕರಂತ ಎಸ್ ಕೆ ಬಸವರಾಜನ್ ಅವರು ಮತ್ತು ಸುಧಾಕರ್ ಅವರು ನನ್ನ ರಾಜಕೀಯ ಪಾತ್ರದಲ್ಲಿ ಫಸ್ಟ್ನೇದಾಗಿ ಕೊಟ್ಟಂಥ ವ್ಯಕ್ತಿಗಳು. ಅವ್ರನ್ನೆಂದೂ ಮರೆಯೋಕ್ಕೆ ಸಾಧ್ಯತೆ ಇಲ್ಲ. ಕಾರಣ, ಅವತ್ತು ನನಗೆ ಅವ್ರು ಬಿ ಫಾರಂ ಕೊಟ್ಟು ಅವ್ರ ಕ್ಷೇತ್ರದಲ್ಲಿ ಓಡಾಟ ಮಾಡಲಿಲ್ಲ ಅಂದ್ರೆ ನಾನು ಗೆಲ್ಲಕ್ಕೆ ಸಾಧ್ಯತೆ ಇರಲಿಲ್ಲ. ಹಾಗಾಗಿ ಅವ್ರನ್ನ ವಿಶೇಷವಾಗಿ ನಾನು ನೆನೆಸ್ತೀನಿ. ಹಾಗಾಗಿ ನನ್ನ ರಾಜಕಾರಣದಲ್ಲಿ ಮತ್ತೆ ಎರಡು ಸಾವಿರದ ಹದಿನೆಂಟರಲ್ಲಿ ಗೆದ್ದಂಥ ಪೂರ್ಣಿಮಾ ಶ್ರೀನಿವಾಸ್ ವಿಶೇಷವಾಗಿ ನನ್ನ ಭಾಳಷ್ಟು ಇಷ್ಟಪಡ್ತಿದ್ರು. ಕಾರಣ ಏನಂದರೆ, ಬಡವ್ರ ಮಧ್ಯೆ ಮತ್ತು ಎಲ್ಲ ಸಮಾಜದವರ ಮಧ್ಯೆ ಕೋರ್ಡಿನೇಟ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ ಒಬ್ಬ ಪಾರ್ಟಿ ಅಧ್ಯಕ್ಷರಾಗಿ, ಮತ್ತು ಭಾಳಷ್ಟು ಇಷ್ಟಪಡ್ತಿದ್ದ ವ್ಯಕ್ತಿ ನಾನು. ಅವರು ಕೂಡ ಜನಸ್ಪಂದನೆಯಲ್ಲಿ ಭಾಳಷ್ಟು ಯಾರೇ ಜನ ಬರಲಿ, ಯಾವ ಜನಾಂಗದರನ್ನು ಬರಲಿ, ಭಾಳಷ್ಟು ಸ್ಪಂದನೆ ಮಾಡ್ತಿದ್ರು ಪೂರ್ಣಿಮಾ ಶ್ರೀನಿವಾಸ್ ಅವರು. ಯಾಕಂದರೆ ನಾವು ಇವತ್ತು ಬೇರೆ ಪಾರ್ಟಿಯಾಗಿರ್ಬೋದು, ಅವ್ರ ಬಗ್ಗೆ ಸುಳ್ಳು ಹೇಳಕ್ಕೆ ಇಷ್ಟಪಡೋದಿಲ್ಲ, ಬಟ್ ಅವರು ತುಂಬ ಸ್ಪಂದನೆ ಮಾಡ್ತಿದ್ರು ಜನಗಳಿಗೆ. ಹಾಗಾಗಿ ಆಮೇಲೆ ಹತ್ತೊಂಬತ್ತರಲ್ಲಿ ಎಂ ಪಿ ಎಲೆಕ್ಷನ್ ನಡೀತಿತ್ತು. ಆ ಸಂದರ್ಭದಲ್ಲಿ ನಾರಾಯಣ ಸ್ವಾಮಿ ಅಂತೇಳಿ ಬೆಂಗಳೂರಿಂದ ಆನೇಕಲ್ಲಿಂದ ಬಂದು ಇಲ್ಲಿ ಎಂ ಪಿ ಆಗ್ತಾರೆ. ಎಂ ಪಿ ಆಗೋದಕ್ಕಿಂತ ಮುಂಚೆ ನನಗೆ ಸ್ವಲ್ಪ ಒಡನಾಟ ಇತ್ತು, ಇದ್ರೂ ಕೂಡ ಅಷ್ಟಾಗಿ ಪರಿಚಯ ಇರಲಿಲ್ಲ. ಎಂ ಪಿ ಚುನಾವಣೆ ಸಂದರ್ಭದಲ್ಲಿ ಬಂದಾಗ ನಾನು ಪಾರ್ಟಿ ಪ್ರೆಸಿಡೆಂಟ್ ಇದ್ದೆ. ಇವಾಗ ತುಂಬಾನೇ ನನ್ನ ಹಚ್ಕೊಂಡ್ರು ಅವರು. ಯಾವ್ದನ ವಿಚಾರ ಆಗಲಿ ಸಹಜವಾಗಿ ವಿಶೇಷವಾಗಿ ನನ್ನ ವೈಯಕ್ತಿಕ ಕೆಲಸ ಏನು ಕೇಳ್ತಾ ಇಲ್ಲ, ಯಾವುದಾದ್ರೆ ಅದು ಬಡವ್ರ ಪರವಾಗಿ ಕೇಳ್ತಾ ಇದ್ದೆ. ಅದಕ್ಕೆ ಅವರು ಭಾಳಷ್ಟು ನನ್ನ ಇಷ್ಟಪಡ್ತಿದ್ರು. ಯಾವತ್ತು ಈತ ಆತ ಒಬ್ಬ ಸೆಂಟ್ರಲ್ ಮಂತ್ರಿಯಾಗಿ ಸತತವಾಗಿ ಐದು ವರ್ಷ ಇಲ್ಲಿ ರಾಜಕಾರಣದಿದ್ದು ನಾನು ವೈಯಕ್ತಿಕವಾಗಿ ನಾನೊಂದು ಐವತ್ತು ರೂಪಾಯಿನೂ ಅವ್ರನ್ನ ಎಂದು ಯಾವುದೇ ಆಗಲಿ ವೈಯಕ್ತಿಕ ವಿಚಾರದಲ್ಲಿ ನಾನು ಎಂದೂ ಕೇಳಿಲ್ಲ. ಕಾರಣ ಅಷ್ಟು ನಾನು ಒಡನಾಡಿ ಈ ಜಿಲ್ಲೆಗೆ ಎಲ್ಲೋದ್ರೂ ಯಾವುದೇ ತಾಲೂಕು ಹೋದ್ರೂ ಬಾತ್ಗೆ ಹೋಗೋಣ ಗಾಡಿ ಜೊತೆಗಿರುವ ಜೊತೆಗೆ ಅಂತ ಭಾಳಷ್ಟು ಪ್ರೀತಿ ಮಾಡೋದಂಥ ವ್ಯಕ್ತಿ ನಾನು ತಂದೆಯವರು. ಹಾಗಾಗಿ ನಾನೆಂದು ವೈಯಕ್ತಿಕವಾಗಿ ಆಯ್ತು ಜನಗಳ ಪರ ಯಾವ್ದನಾದ ಆ ಊರಿಗೆ ಆಗುತ್ತೆ ಕೆಲಸ ಅಂದ್ರೆ ಅಂತ ದಯವಿಟ್ಟು ಮಾಡಿಕೊಡಿ ಅಂತ ಕೇಳ್ತೇನೆ. ಅದನ್ನ ನನ್ನ ಇಷ್ಟಪಡೋರು ಅವರು. ಹಾಗಾಗಿ ಇವತ್ತು ಸುಧಾಕರ್ ಇರ್ಬೋದು, ಮತ್ತೆ ಎಸ್ ಕೆ ಬಸವರಾಜನ್ ಸಾಹೇಬ್ ಇರ್ಬೋದು, ಮತ್ತು ಪೂರ್ಣಿಮಾ ಶ್ರೀನಿವಾಸ್ ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು, ತುಂಬ ನನ್ನ ಇಷ್ಟಪಟ್ಟಂಥ ರಾಜಕೀಯ ವ್ಯಕ್ತಿಗಳು ಅಂತ ಇಷ್ಟ.
ಸರ್, ನಿಮ್ಮ ಭಾಗದ ಯುವಕರು ಯಾರು ಒಂದು ರಾಜಕೀಯಕ್ಕೆ ಪ್ರವೇಶ ಮಾಡ್ತಿದ್ದಾರೆ, ನೀವು ಅನುಭವವುಳ್ಳ ರಾಜಕಾರಣಿಯಾಗಿ ಅವರಿಗೆ ಏನ್ ಸ- ಸಂದೇಶವನ್ನು ಕೊಡಕ್ಕೆ ಇಷ್ಟಪಡ್ತೀರಿ?
ಸಹಜ ನಾನು ಹೇಳಿದಷ್ಟೇ, ಯಾರೇ ನಮ್ಮ ನಾವು ಸೋಲು ಗೆಲುವು ಅನ್ನೋದು ರಾಜಕಾರಣದಲ್ಲಿ ಕಾಮನ್ನು. ಹಾಗಾಗಿ ಯಾರೇ ಆಯ್ತು ಯುವಕರು ರಾಜಕಾರಣ ಮಾಡೋದ್ರಲ್ಲಿ ಗೆಲ್ಲಿಲಿ ಸಂತೋಷ, ಬಟ್ ಸೇವೆ ಮಾಡ್ಬೇಕಂತ ನನ್ನ ಇಷ್ಟ. ಯಾಕಂದ್ರೆ ಸೇವೆ ಅಂದ್ರೆ ಎಲ್ಲ ರೀತಿಯಲ್ಲಿ ಯಾರೋ ಒಬ್ರು ಮನೆ ಹತ್ರ ಕೇಳ್ಕೊಂಬರ್ತಾರೆ, ನಮ್ಮ ವೃದ್ಧಾಪ್ಯ ವೇತನ ಬರ್ತಿಲ್ಲ ಅಂತ, ಅಂತ ಕೂಡ ಸರ್ವಿಸ್ ಮಾಡ್ಬೇಕು. ನಾವು ಜಿಲ್ಲಾ ಪಂಚಾಯತ್ ಮೆಂಬರ್ ಅಂತ ನಮ್ಗೆ ಒಂದು ದೊಡ್ಡ ಕಿರೀಟ ಬಂದಿರಲ್ಲ, ಹಾಗಾಗಿ ಕೂಡ ಅಂತ ಮಟ್ಟದಲ್ಲಿ ಗುರುತಿಸ್ಬೇಕು. ವೃದ್ಧಾಪ್ಯ ವೇತನ ಬಂದಿಲ್ಲ, ಅಂಗವಿಕಲರು ಬರ್ತಾರೆ, ಮತ್ತೆ ಎಷ್ಟೋ ಜನ ಬರ್ತಿರ್ತಾರೆ ಕಷ್ಟ ಸುಖ ಸಣ್ಣ ಪುಟ್ಟ ಬೆಳ್ಕೊಂಡು, ನಮ್ಮ ಮನೆ ಹಣ ಬಿಲ್ ಆಗಿಲ್ಲ, ಅವ ನಾವು ಪಂಚಾಯತಿ ಮಟ್ಟಕ್ಕೆ ಹೋಗ್ಬೇಕು. ನಾವ್ ಯಾವ್ದೋ ಹೈಟೆಕ್ ಹೈ ಲೆವೆಲ್ ರಾಜಕಾರಣ ಮಾಡ್ಕೊಂಡು ಹೈಟೆಕ್ ರಾಜಕಾರಣ ಮಾಡ್ಕೊಂಡು ಇರೋದಲ್ಲ. ಒಬ್ಬ ತಳಮಟ್ಟದಿಂದ ರಾಜಕಾರಣ ಯಾರು ಮಾಡ್ತಾರೋ ನಿಜವಾದ ಒಂದು ರಾಜಕಾರಣದಲ್ಲಿ ಯಶಸ್ಸು ಇರುತ್ತೆ ಅಂತ ಹೇಳಕ್ ಇಷ್ಟ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ ನಿಮ್ಮ ಮನೆತನಕ್ಕೆ ಬಹಳಷ್ಟು ವರ್ಷಗಳಿಂದ ಅವಕಾಶ ಮಾಡಿ ನಿಮ್ಮನ್ನು ಸಪೋರ್ಟ್ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಹೇಳೋದಾದ್ರು ಏನು, ಕೇಳೋದಾದ್ರು ಏನು ಸರ್ ನಿಮ್ಮ ಒಂದು ಮತದಾರರಿಗೆ?
ನಾನು ಹೇಳೋದು ಮತದಾರರಿಗೆ ಮತ್ತೆ ನನ್ನ ಗೆಲ್ಲಿಸಂತ ಸಹಾಯ ಮಾಡಿದಂತ ಮತ್ತೆ ಯುವಕರಿಗೆ ಮತ್ತೆ ಹಿರಿಯರಿಗೆ, ಹ್ಮ್ ಸೇವೆ ಅನ್ನೋದು ನಾನು ಹೇಳೋದು ಎಲ್ಲರ ಫ್ಯಾಮಿಲಿಗೆ ಇರುತ್ತೆ. ಬಟ್ ನಾವು ವಿಶೇಷವಾಗಿ ರಾಜಕಾರಣದಲ್ಲಿ ಇರ್ಲಿ ಬಿಡ್ಲಿ, ನಾವು ಸೇವೆ ಮಾಡ್ಕೊಂಡು ಬರ್ತಲೇ ಇದೀವಿ ನಿರಂತರ ಕೈಲಾದಷ್ಟು. ನಮ್ಗೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟಂತ ಸೇವೆ ಮಾಡ್ಕೊಂಡ್ ಬಂದಿದ್ವಿ. ಮತ್ತೆ ಗೆದ್ರು ಕೂಡ ನಾವು ವಿಶೇಷವಾಗಿ ಸರ್ವಿಸ್ ಮಾಡ್ತೀವಿ ಅಂತ ನಮ್ಮ ಮನಸ್ಸು ಆತ್ಮಸಾಕ್ಷಿಯಾಗಿ ಹೇಳ್ತೀವಿ, ಸರ್ವಿಸ್ ಮಾಡ್ತೀವಿ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮಧ್ಯೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ಸರ್.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ವಿಧಾನಸಭಾ ಮತಕ್ಷೇತ್ರದ ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿ, ಬಿಜೆಪಿ ಪಕ್ಷದ ಮಂಡಳ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಸನ್ಮಾನ್ಯ ಶ್ರೀ ಕೆ ದ್ಯಾಮಣ್ಣ ದ್ಯಾಮೇಗೌಡರು ನಮ್ಮ ನಮ್ಮ ಉಪಸ್ಥಿತಿಯಲ್ಲಿದ್ದು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಯರು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಗಳನ್ನು ಮಾಡ್ತಿರ್ತಾರೆ ವೀಕ್ಷಕರೇ.
ಅಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ. ವೀಕ್ಷಕರೇ, ನೆನಪಿರಲಿ, ನಾಳೆ ದಿನ ನಿಮ್ಮನ್ನು ಯಾರು ಒಂದು ಗುರುತಿಸಿ ನಿಮ್ಮ ಒಂದು ಸ್ಪಂದನೆಗೆ ಮತ್ತೆ ನಿಮ್ಮ ಒಂದು ಕ್ಷೇತ್ರ ಅಭಿವೃದ್ಧಿಗಾಗಿ ಸೇವೆಯನ್ನು ಮಾಡಿರ್ತಾರೆ ಅಂಥವರಿಗೆ ಮಾತ್ರ ಚುನಾವಣೆ ಸಂದರ್ಭದಲ್ಲಿ ಆಯ್ಕೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. Jai Hind, Jai Karnataka.